ಹಾಯ್, ಹೆಲೋ, ನಮಸ್ಕಾರ ಸ್ನೇಹಿತರೆ, ನನ್ನ ATHRI vlogs in Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನಿವತ್ತು ಇನ್ಫ್ಯಾಂಟ್ರಿ ರೋಡಲ್ಲಿರುವಂಥ ವರುಣ್ ಮೋಟರ್ಸ್ ಮಾರುತಿ ಸುಜುಕಿ ಶೋರೂಮಿಗೆ ಬಂದಿದ್ದೀನಿ. ಯಾಕೆ ಅಂತಂದರೆ ಆಬ್ವಿಯಸ್ಲಿ ಈ ಕಾರ್ನಂತೂ ರಿವ್ಯೂ ಮಾಡೋಕ್ಕಲ್ಲ, because next ಮಂತೇ ಹೊಸ ಸ್ವಿಫ್ಟ್ ಲಾಂಚ್ ಆಗ್ತಾರೆ ಟ್ವೆಂಟಿ ಟ್ವೆಂಟಿ ಫೋರ್ ಫೇಸ್ ಲಿಫ್ಟ್ದು. ಅದರ ಡೀಟೇಲ್ಸ್ ಎಲ್ಲ ನಾನು ಆಲ್ರೆಡಿ ರೀಲಲ್ಲಿ ಮತ್ತು ನನ್ನ ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಲೈಕ್ ಏನೇನೆಲ್ಲ ಚೇಂಜಸ್ ಇದೆ ಮತ್ತು ಒಂದಿಷ್ಟು ಬೇಸಿಕ್ ಡೀಟೇಲ್ಸು ಹೋಗಿ ಚೆಕ್ಔಟ್ ಮಾಡ್ಬೋದು ನೀವು. ನಾನಿವಾಗ ರಿವ್ಯೂ ಮಾಡೋಕ್ಕೆ ಬಂದಿರೋದು ಈ ವ್ಯಾಗ್ನಾರ್ ಸ್ನೇಹಿತರೆ. ಇದು ಬಂದು ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲು and it's a Z X I variant. ಅಂದರೆ ಟಾಪ್ ವೇರಿಯಂಟ್ ಏನಿದೆ ಅದರಿಂದ ಒಂದು ವರ್ಷನ್ ಬಿಲೋ ವೇರಿಯಂಟು. ನೀವು ಯಾವ್ದಾದ್ರು ಮಾರುತಿ ಸುಜುಕಿ ಕಾರ್ನ ನೋಡ್ತಾ ಇದ್ದೀರಾ ಅಂತಂದರೆ ಈ ಇನ್ಫ್ಯಾಂಟ್ರಿ ರೋಡಲ್ಲಿ ಇರುವಂತಹ ವರುಣ್ ಮೋಟರ್ಸ್ ಮಾರುತಿ ಸುಜುಕಿ ಶೋರೂಮ್ನ ವಿಸಿಟ್ ಮಾಡ್ಬೋದು. ಈ ಶೋರೂಮ್ದು ಅಡ್ರೆಸ್ ಮತ್ತು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡೋದು ಮಾತ್ರ ಮರಿಬೇಡಿ. ಟಿಲ್ ನಾವು ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ಹದಿನೈದು ಲಕ್ಷ ಆಗಿರ್ಬೋದು, ಹತ್ತು ಲಕ್ಷ ಆಗಿರ್ಬೋದು ಅಥವಾ ಇಪ್ಪತ್ತು ಲಕ್ಷ ಆಗಿರ್ಬೋದು, ಈ ಥರದ ಕಾರ್ಗಳ ರಿವ್ಯೂ ತುಂಬ ನೋಡಿದ್ರಿ. ಬಟ್ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಕಾರ್ ರಿವ್ಯೂನೇ ಮಾಡಿರಲಿಲ್ಲ ನಾನು. ಅಂದರೆ ಬಜೆಟ್ ಫ್ರೆಂಡ್ಲಿ ಕಾರ್ ಅಂತಲೂ ಹೇಳ್ಬೋದು. ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂಯಿಂದ ನೋಡಿದಾಗ WagonR is the most selling car ಸ್ನೇಹಿತರೆ ಮಾರುತಿ ಸುಜುಕಿ ಲೈನಪ್ಪಲ್ಲೇ. ಫ್ಯಾಮಿಲಿ ಕಾರ್ ಅಂತ ಬಂದ ತಕ್ಷಣ ಫಸ್ಟ್ ಜನರ ಮೈಂಡಿಗೆ ಬರೋಂಥದ್ದೇ ವ್ಯಾಗ್ನಾರ್ ಕಾರು. ಬಂದು ಫಸ್ಟ್ ಚೆಕ್ಔಟ್ ಮಾಡಿದೆ, ಅದು ಎಕ್ಸ್ಟ್ರಾ ಬಜೆಟ್ ಇತ್ತು ಅಂತಂದರೆ ಡೆಫಿನೆಟ್ಲಿ ಸ್ವಿಫ್ಟ್ನ ಕನ್ಸಿಡರ್ ಮಾಡ್ತಾರೆ. ಪ್ರೈಸಿಂಗ್ ಹೇಳ್ಬಿಡ್ತೀನಿ ನಿಮಗೆ ವ್ಯಾಗ್ನಾರ್ದು. ವ್ಯಾಗ್ನಾರ್ಲಿ ನಿಮಗೆ ಎರಡು ವೇರಿಯಂಟ್ ಬರುತ್ತೆ ಸ್ನೇಹಿತರೆ, ಒನ್ ಲೀಟರ್ ಮತ್ತು one point two litre. One litre ನಿಮಗೆ ಎಲ್ ಎಕ್ಸ್ ಐ ಮತ್ತು ವಿ ಎಕ್ಸ್ ಐ ಅಲ್ಲಿ ಬರುತ್ತೆ. ಒನ್ ಪಾಯಿಂಟ್ ಟೂ ಅಲ್ಲಿ ಝೆಡ್ ಎಕ್ಸ್ ಐ ಮತ್ತು ಝೆಡ್ ಎಕ್ಸ್ ಐ ಪ್ಲಸ್ ಬರುತ್ತೆ. ನಾನಿವತ್ತು ರಿವ್ಯೂ ಮಾಡ್ತಾ ಇರೋದು Z X I variant. Ex showroom ಬಂದು ಆರು ಲಕ್ಷದ ಇಪ್ಪತ್ತೆಂಟು ಸಾವಿರ ಆಗುತ್ತೆ. ಆನ್ ರೋಡು ಏಳು ಲಕ್ಷದ ಎಂಬತ್ತ್ಮೂರು ಸಾವಿರ ಆಗುತ್ತೆ. Top end Z X I plus one point two litre ಆರು ಲಕ್ಷದ ಎಪ್ಪತ್ತೈದು ಸಾವಿರ ಆಗುತ್ತೆ. ಆನ್ ರೋಡು ಎಂಟು ಲಕ್ಷದ ನಲ್ವತ್ತೊಂದು ಸಾವಿರ ಆಗುತ್ತೆ. ಅಂದರೆ ಆಲ್ಮೋಸ್ಟು ಐವತ್ತೆಂಟು ಸಾವಿರ ಡಿಫ್ರೆನ್ಸ್ ಇದೆ. ಕಲರ್ ಆಪ್ಷನ್ಸಿಗೆ ಬಂದರೆ ಆರು ಕಲರ್ ಬರುತ್ತೆ ಟೋಟಲ್ಲು. ಟಾಪ್ ಎಂಡ್ ನಿಮಗೆ ಡ್ಯುಯಲ್ ಟೋನ್ ಬರುತ್ತೆ, red with black roof. But apart from top end ಮಿಕ್ಕಿದೆಲ್ಲ single ಟೋನೇ ಬರುತ್ತೆ. ಮುಂದ್ಗಡೆಗೆ ಬಂದರೆ ಹ್ಯಾಲೋಜನ್ ಹೆಡ್ಲ್ಯಾಂಪ್ ಬರುತ್ತೆ ಆ್ಯಂಡ್ ಹ್ಯಾಲೋಜನ್ ಇಂಡಿಕೇಟರ್ ಬರುತ್ತೆ. ಆ್ಯಂಡ್ ಈ ಕಾರಲ್ಲಿ ಒಂದಿಷ್ಟು ಆಕ್ಸೆಸರೀಸ್ ಸಹ ಇದೆ ಸ್ನೇಹಿತರೆ. ಏನೇನು ಇದೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ. ಅದರಲ್ಲಿ ಫಾಗ್ ಲ್ಯಾಂಪ್ ಕೂಡ ಒಂದು. ಟಾಪ್ ಎಂಡಲ್ಲಿ ಮಾತ್ರ ಸಿಗುವಂಥದ್ದು. ಝೆಡ್ ಎಕ್ಸ್ ಐ ತೊಗೊಂಡ್ರೆ ನಿಮಗೆ ಫಾಗ್ ಲ್ಯಾಂಪ್ ಸಿಗಲ್ಲ, but it's halogen fog lamp. And ಇನ್ನೊಂದು ಆಕ್ಸೆಸರೀಸ್ ಅಂದರೆ ಈ ಗ್ರಿಲ್ಲಲ್ಲಿ ಇರುವಂತಹ ಕ್ರೋಮ್ ಟ್ರೀಟ್ಮೆಂಟ್ ಸ್ನೇಹಿತರೆ. ಈ ಬರೀ ಸೆಂಟ್ರಲ್ ಏನು ನೋಡ್ತಾ ಇದ್ದೀರಾ ಕ್ರೋಮ್ ಬಿಡಿಂಗು, ಇದು ಮಾತ್ರ ಬರುತ್ತೆ. ಬಟ್ ಆಕ್ಸೆಸರಿಯಾಗಿ ಮೇಲ್ಗಡೆ ಮತ್ತು ಕೆಳಗಡೆಗೂ ಕ್ರೋಮ್ ಬಿಡಿಂಗ್ ಕೊಟ್ಟಿದ್ದಾರೆ, ಒಂದು ಎಸ್ಥೆಟಿಕ್ ಅಪೀಲ್ಗೆ ಅಂದ್ಬಿಟ್ಟು. ಆ್ಯಂಡ್ ಫ್ರಂಟ್ ಟೋಯಿಂಗು ಸಹ ಕೊಟ್ಟಿದ್ದಾರೆ. ಕೆಳಗಡೆ ಬಂಪರ್ ಪ್ರೊಟೆಕ್ಟರ್ ಅನ್ನು ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಕೆಳಗಡೆ ಸ್ಕಿಡ್ ಪ್ಲೇಟ್ ಸಹ ಕೊಟ್ಟಿದ್ದಾರೆ. ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇ. ಆ್ಯಂಡ್ ಫಾಗ್ ಲ್ಯಾಂಪ್ ಸುತ್ತ ಕ್ರೋಮ್ ಗಾರ್ನಿಷ್ ಕೊಟ್ಟಿರುವಂಥದ್ದು ನೋಡ್ಬೋದು, ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸ್ನೇ. Accessories worth almost sixty thousand ಹಾಕ್ಯಾರೆ ಈ ಕಾರಲ್ಲಿ. ಎಷ್ಟು ತೋರಿಸ್ತೀನಿ ನಿಮಗೆ ಆಮೇಲೆ. ನಾಸಲ್ ಸ್ಪ್ರೇ ನೋಡ್ಬೋದು, ಆ್ಯಕ್ಚುಲಿ ಎರಡು ಕೊಟ್ಟಿದ್ದಾರೆ ವಿಂಡ್ಶೀಲ್ಡ್ ಸ್ಪ್ರೇಗೆ ಅಂತ ಅಂದ್ಬಿಟ್ಟು. ಇಂಡಿಕೇಟರ್ನ ಸೈಡಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಟೈರ್ಸಿಗೆ ಬಂದರೆ ಸ್ಟೀಲ್ ವೀಲ್ ಕೊಟ್ಟಿದ್ದಾರೆ ಆ್ಯಂಡ್ ವೀಲ್ ಕ್ಯಾಪ್ ಕವರ್ ಸಹ ಕೊಟ್ಟಿದ್ದಾರೆ. ಸೈಜ್ ಬಂದು one sixty five by seventy R fourteen inch ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕಾರಿನ ಸಸ್ಪೆನ್ಷನು. ಆ್ಯಂಡ್ ಈ ಆರ್ಚ್ ಏನು ನೋಡ್ತಾ ಇದ್ದೀರಲ್ಲ, ಇದು through out the car run ಆಗುತ್ತೆ. ಆ್ಯಂಡ್ ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇ. ಆ್ಯಂಡ್ ಸೈಡ್ ಮೋಲ್ಡಿಂಗ್ ಸಹ ಕೊಟ್ಟಿರೋಂಥದ್ದು ನೋಡ್ಬೋದು. ಮತ್ತು ಕೆಳಗಡೆ ಸ್ಕರ್ಟಿಂಗ್ ಸಹ ಕೊಟ್ಟಿರೋಂಥದ್ದು ನೋಡ್ಬೋದು. ಲೈಕ್ ಸಿಲ್ವರ್ ಕಲರಲ್ಲಿ ಕೊಟ್ಟಿದ್ದಾರೆ, ಅದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇ.
ಇದಕ್ಕೆ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಫಂಕ್ಷನ್ ಮಾತ್ರ ಬರುತ್ತೆ, ಫೋಲ್ಡಬಲ್ ಬರಲ್ಲ. ಮ್ಯಾನ್ಯುಯಲಿ ನೀವೇ ಫೋಲ್ಡ್ ಮಾಡಬೇಕು. ಟಾಪ್ ಎಂಡಿಗೆ ಹೋದರೆ ಮಾತ್ರ ಫೋಲ್ಡಬಲ್ ಫಂಕ್ಷನ್ ಬರುತ್ತೆ. ಆ್ಯಂಡ್ ಈ ವೈಸರ್ ಏನು ನೋಡ್ತಾ ಇದ್ರಲ್ಲ, ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇ. ಕಂಪ್ಲೀಟಾಗಿ ಸ್ಲೋಪಿಂಗ್ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, because practicality matters in WagonR ಸ್ನೇಹಿತರೆ. ನಾರ್ಮಲ್ ಆ್ಯಂಟೆನಾ ಬರುತ್ತೆ ಈ ಕಾರಲ್ಲಿ. ಆ್ಯಂಡ್ ಹಿಂದ್ಗಡೆಗೆ ಡ್ರಮ್ ಬ್ರೇಕ್ ಬರುತ್ತೆ, ಮುಂದ್ಗಡೆಗೆ ಡಿಸ್ಕ್ ಬ್ರೇಕ್ ಬರುತ್ತೆ. ಹಿಂದ್ಗಡೆಗೆ ಬಂದರೆ ವರ್ಟಿಕಲ್ ಯೂನಿಟ್ ಕೊಟ್ಟಿರೋಂಥದ್ದು ನೋಡ್ಬೋದು ಟೈಲ್ ಲ್ಯಾಂಪ್ ಸೆಕ್ಷನ್ಗೆ. And it's a completely halogen unit as well. Brake lamp ಮತ್ತು ಟೈಲ್ ಲ್ಯಾಂಪು ಒಂದರಲ್ಲೇ ಇಂಟಿಗ್ರೇಟ್ ಮಾಡಿದ್ದಾರೆ. ಇಂಡಿಕೇಟರ್ ಕೊಟ್ಟಿದ್ದಾರೆ, ರಿವರ್ಸ್ ಲ್ಯಾಂಪ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಒಂದು ಬಿಡಿಂಗ್ ಏನು ನೋಡ್ತಾ ಇದ್ರಲ್ಲ, ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸ್ ಸ್ನೇಹಿತರೆ. ಬಂಪರಲ್ಲಿ ಎರಡು ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಬರಲ್ಲ. ಟಾಪ್ ಎಂಡ್ ತೊಗೊಂಡ್ರು ಸಹ ಬರಲ್ಲ, ಆಕ್ಸೆಸರಿಯಾಗಿ ಹಾಕಿಸ್ಕೋಬೋದು. ಆ್ಯಂಡ್ ಹಿಂದ್ಗಡೆ ಸ್ಕಿಡ್ ಪ್ಲೇಟ್ ಏನು ನೋಡ್ತಾ ಇದ್ದೀರಾ, ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇ. ಆ್ಯಂಡ್ ಇಲ್ಲಿ ರಿಫ್ಲೆಕ್ಟರ್ ಸಹ ಕೊಟ್ಟಿದ್ದಾರೆ. ಬೂಟ್ ಓಪನ್ ಮಾಡೋಕ್ಕೆ ಇಲ್ಲಿ ಬಟನ್ ಕೊಟ್ಟಿದ್ದಾರೆ, ಅದನ್ನ ಹಿಡ್ಕೊಂಡು ಓಪನ್ ಮಾಡೋಣ. ಬೂಟಿಗೆ ಬಂದರೆ ಆಲ್ಮೋಸ್ಟ್ ಹ್ಯಾಚ್ ಬ್ಯಾಕಿಗಿನ್ನ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. ಆ್ಯಕ್ಚುಲಿ ನಾನ್ನೂರ ಮೂವತ್ತೊಂದು ಸಾರಿ ಮುನ್ನೂರ ನಲವತ್ತೊಂದು ಲೀಟ್ರ್ ಸ್ನೇಹಿತರೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಸೊ ಎಸ್ I twenty ತೊಗೊಂಡ್ರು ಮುನ್ನೂರ ಹನ್ನೊಂದು ಲೀಟ್ರ್ ಅಷ್ಟೇ ಬರೋದು, ಬಟ್ ಇದರಲ್ಲಿ ಮುನ್ನೂರ ನಲವತ್ತೊಂದು ಲೀಟ್ರ್ ಕೊಟ್ಟಿದ್ದಾರೆ. That's a good thing. Spare tyre ಕೂಡ ಆಲ್ಮೋಸ್ಟ್ ಸೇಮೇನೆ ಬರುತ್ತೆ. ಬೂಟ್ ಲ್ಯಾಂಪ್ ಆ್ಯಕ್ಚುಲಿ ಏನೂ ಕೊಟ್ಟಿಲ್ಲ, but sixty forty split seat ಅಂತೂ ಬರುತ್ತೆ. ಆ್ಯಂಡ್ ಪಾರ್ಸಲ್ ಟ್ರೇ ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಲೋಡಿಂಗ್ ಲಿಪ್ ಕೂಡ ಏನಂತ ಏನು ಹೈ ಇಲ್ಲ, ಸೊ that luggage ಆರಾಮಾಗಿ ಎತ್ತಿ ಇಡ್ಬೋದು. ಟಾಪ್ ಎಂಡಿಗೆ ಹೋದರೆ ಬರುತ್ತೆ, ಡಿಫಾಗರ್ ಇಲ್ಲ, ಬಟ್ ಹೈಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಅಂತೂ ಕೊಟ್ಟಿದ್ದಾರೆ. ಆ್ಯಂಡ್ ಸ್ಪಾಯ್ಲರ್ ಸಹ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇನೆ. ಆ್ಯಂಡ್ ಈ ಕಾರಲ್ಲಿ ಮೂವತ್ತೆರಡು ಲೀಟ್ರ್ ಫ್ಯೂಯಲ್ ಟ್ಯಾಂಕ್ ಬರುತ್ತೆ. ಆ್ಯಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಬಂದು one sixty five M M ಇದೆ ಸ್ನೇಹಿತರೆ. ಆ್ಯಂಡ್ ಇವಾಗ ಒಳಗೆ ಹೋಗೋಣ ಬನ್ನಿ. ಆಕ್ಸೆಸರೀಸ್ ಅಂತ ಹೇಳಿದ್ನಲ್ಲ, ನೋಡ್ಬೋದು ಸ್ಟೈಲಿಂಗ್ ಕಿಟ್ ಸಹ ಈ ಕಾರ್ಲಿ ಅಡಾಪ್ಟ್ ಮಾಡಿದ್ದಾರೆ. ಅದರದ್ದು ಪಾರ್ಟ್ ಆಫ್ it actually ಇಲ್ಲಿ ನೋಡ್ತಾ ಇರೋದು ನೀವು. ಆ್ಯಂಡ್ ಈ ಕಾರ್ಲಿ ಸೀಟ್ಸ್ ಕವರ್ ಕೂಡ ಬರುತ್ತೆ. ಆ್ಯಂಡ್ ಈ ಸೀಟ್ ಕವರ್ ಮ್ಯಾಗ್ಝಿನ್ ಹೋಲ್ಡರ್ಸ್ ಎಲ್ಲ ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇ. ಈ ಟಾಪ್ ಎಂಡ್ಗೆ ಬಂದರೆ ನಿಮಗೆ ಇದು ಸ್ಟ್ಯಾಂಡರ್ಡ್ ಆಗಿ ಸಿಗುತ್ತೆ. ಆ್ಯಂಡ್ ಹಿಂದ್ಗಡೆಗೆ ಎರಡು ಫಿಕ್ಸ್ಡ್ ಹೆಡ್ರೆಸ್ಟ್ ಬರುತ್ತೆ. ಸಿಕ್ಸ್ಟಿ ಫೋರ್ಟಿ ಸ್ಪ್ಲಿಟ್ ಸೀಟ್ ಅನ್ನಲ್ಲ ನೋಡಿ, ಪುಲ್ ಮಾಡೋಕ್ಕೆ ಇಲ್ಲಿ ಮೆಕ್ಯಾನಿಸಮ್ ಕೊಟ್ಟಿದ್ದಾರೆ. ಸೊ that ಇಲ್ಲಿ ಪುಲ್ ಮಾಡಿದ್ರೆ ಆ ಸೀಟ್ ಫೋಲ್ಡ್ ಆಗುತ್ತೆ. ತೋರಿಸ್ತೀನಿ ನೋಡಿ ಇವಾಗ ನೋಡಿ, ಸಿಕ್ಸ್ಟಿ ಫೋರ್ಟಿ ಈ ಥರ ಸ್ಪ್ಲಿಟ್ ಆಗುತ್ತೆ. ಆ್ಯಕ್ಚುಲಿ ಮಧ್ಯದಲ್ಲಿ ಕೂತ್ಕೊಳ್ಳೋರಿಗೆ ಟೂ ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ, ಬಟ್ ಆ ಕಡೆ ಈ ಕಡೆ ಕೂತ್ಕೊಳ್ಳೋರಿಗೆ proper three point seat belt ಬರುತ್ತೆ. ಸ್ಪೀಕರ್ ಪ್ಲೇಸ್ಮೆಂಟ್ ಆ್ಯಕ್ಚುಲಿ ಬರಲ್ಲ, ಬ ಟೂ ಸ್ಪೀಕರ್ಸ್ ಅಷ್ಟೇ ಬರುತ್ತೆ. ಇದು ಟಾಪ್ ಎಂಡ್ ತೊಗೊಂಡ್ರೆ ಫೋರ್ ಸ್ಪೀಕರ್ಸೇ ಬರುತ್ತೆ. ಬಟ್ ಸ್ಪೀಕರ್ ಹಾಕೋಬೋದು ನೀವು ಇಲ್ಲಿ. ಬಾಟಲ್ ಹೋಲ್ಡರ್ಸ್ ಸಹ ಕೊಟ್ಟಿದ್ದಾರೆ. ಡೋರ್ ಹ್ಯಾಂಡಲ್ ಸಿಲ್ವರ್ ಅಲ್ಲಿ ಫಿನಿಶ್ ಮಾಡಿದ್ದಾರೆ. WagonR always sells for practicality and spacing ಸ್ನೇಹಿತರೆ. ನೋಡ್ಬೋದು ಆ್ಯಕ್ಚುಲಿ ಸ್ಪೇಸಿಂಗ್ ಎಷ್ಟಿದೆ ಅಂತ ಅನ್ನೋದು. ಸೀಟ್ ಪೂರ್ತಿಯಾಗಿ ಹಿಂದಕ್ಕೆ ಎಳ್ದಿದ್ದೀನಿ, ಆದರೂ ಕೂಡ ನೋಡ್ಬೋದು ಆ್ಯಕ್ಚುಲಿ ಇಷ್ಟು ಸ್ಪೇಸಿಂಗ್ ಇದೆ. Almost five eight five nine ಇರೋರ್ಗು comfortable ಆಗಿ ಕೂರ್ಬೋದು, ಅಷ್ಟು ಎನಫ್ ಸ್ಪೇಸಿಂಗ್ ಇದೆ. ಇವನ್ ಹೆಡ್ರೂಮ್ ನೋಡ್ಬೋದು ಎಷ್ಟು ಪ್ಲೆಂಟಿ ಆಗಿದೆ ಅಂತ ಅನ್ನೋದು. ಸಿಕ್ಸ್ ಫೀಟ್ ಕೂತವ್ರು ಕೂಡ ಆರಾಮ ಕಂಫರ್ಟಬಲ್ ಆಗಿರ್ತಾರೆ. ಹೆಡ್ ಟಚ್ ಆಗ್ತಾ ಇದೆ, ಆ ಥರದ್ದು ಏನೂ ಇಶ್ಯೂ ಇಲ್ಲ. So that's where WagonR excels a lot ಸ್ನೇಹಿತರೆ. ಪ್ರಾಕ್ಟಿಕಾಲಿಟಿ ಆ್ಯಂಡ್ ಸ್ಪೇಸಿಂಗ್ ಸಖತ್ತಾಗಿದೆ ಮಾತ್ರ. ಇಬ್ರಿಗಂತೂ cabin it's way too comfortable ಸ್ನೇಹಿತರೆ. ಇದು ಡ್ಯಾಶ್ ಬೋರ್ಡ್ನ ಲೇಔಟ್ ವ್ಯಾಗ್ನಾರ್ದು ನೋಡ್ಬೋದು. ಇಲ್ಲಿ ಡ್ಯುಯಲ್ ಟೋನ್ ಟ್ರೀಟ್ಮೆಂಟ್ಗೆ ಸೈಡಲ್ಲಿ ಬೇಜ್ ಕಾಂಬಿನೇಷನ್ ಯೂಸ್ ಮಾಡಿದ್ದಾರೆ. ಇವನ್ ಮುಂದ್ಗಡೆಗೂ ನೋಡ್ಬೋದು ಫಿಕ್ಸ್ಡ್ ಹೆಡ್ ರೆಸ್ಟ್ ಕೊಟ್ಟಿರುವಂಥದ್ದು, ಫಿಕ್ಸ್ಡ್ ಗ್ರಾಬ್ ಹ್ಯಾಂಡಲ್ ಬರುತ್ತೆ. ಈವನ್ ಈ ಸೈಡ್ಗೂ ಫಿಕ್ಸ್ಡ್ ಗ್ರಾಬ್ ಹ್ಯಾಂಡಲ್ ಬರುತ್ತೆ. ಇವನ್ ಈ ಕಡೆ ಚೈಲ್ಡ್ ಸೇಫ್ಟಿ ಲಾಕಿಗೆ ಕೊಟ್ಟಿರುವಂಥದ್ದು ನೋಡ್ಬೋದು. ಲೈಕ್ ಹಿಂದ್ಗಡೆ ಎರಡರ್ಗು ಬರುತ್ತೆ ಇದು ಚೈಲ್ಡ್ ಸೇಫ್ಟಿ ಲಾಕು. ಇವಾಗ ಡ್ರೈವರ್ ಸೈಡ್ಗೆ ಹೋಗೋಣ. ಕೀ ಸ್ಲಾಟ್ ಸಹ ಕೊಟ್ಟಿದ್ದಾರೆ ಮ್ಯಾನ್ಯುಲಿ ಇನ್ನಾಗಕ್ಕೆ. ಫ್ಲ್ಯಾಪ್ ಟೈಪ್ ಕೊಟ್ಟಿದ್ದಾರೆ ಡೋರ್ ಓಪನಿಂಗ್ ಮೆಕ್ಯಾನಿಸಮ್ಗೆ.
ಆ್ಯಂಡ್ ಇವನ್ ಈ ಸೈಡ್ ಸಹ ಸ್ಟೈಲಿಂಗ್ ಕಿಟ್ ಕೊಟ್ಟಿರುವಂಥದ್ದು ನೋಡ್ಬೋದು. ಒನ್ ಟಚ್ ಡೌನ್ ಫಂಕ್ಷನ್ ಬರುತ್ತೆ, ಬಟ್ ಒನ್ ಟಚ್ ಅಪ್ ಬರಲ್ಲ. ಎಲೆಕ್ಟ್ರಿಕಲಿ ಫೋಲ್ಡಿಂಗ್ ಫಂಕ್ಷನ್ ಸಹ ಬರಲ್ಲ, ಬಟ್ ಅಡ್ಜಸ್ಟಿಂಗ್ ಫಂಕ್ಷನ್ ಅಂತೂ ಬರುತ್ತೆ ಮಿರರ್ದು. I S S ಅಂತ ಬರುತ್ತೆ ಇದು, ಅಂದರೆ ಐಡಲ್ ಸ್ಟಾರ್ಟ್ ಸ್ಟಾಪ್ ಅಂತ. ಫ್ಯೂಯಲ್ ಸೇವಿಂಗಿಗೆ ಕೊಟ್ಟಿರುವಂಥದ್ದು. ಫಾಗ್ ಲ್ಯಾಂಪ್ ಹೇಳದ್ನಲ್ಲ, ಆನ್ ಆ್ಯಂಡ್ ಆಫ್ ಮಾಡೋಕ್ಕೆ ಕೊಟ್ಟಿರುವಂಥದ್ದು, but it's part of accessories. Traction control button ಕೊಟ್ಟಿದ್ದಾರೆ, ಹೆಡ್ಲೈಟ್ ಲೆವೆಲರ್ ಕೊಟ್ಟಿದ್ದಾರೆ. ಆ್ಯಂಡ್ ವೆಂಟು ಕ್ಲೋಸ್ ಮತ್ತು ಓಪನ್ ಸಹ ಮಾಡ್ಕೋಬೋದು ನೀವು. ಆ ಒಂದು ಮೆಕ್ಯಾನಿಸಮ್ ಸಹ ಕೊಟ್ಟಿದ್ದಾರೆ, that's a good thing. Indicator ಮತ್ತು ಹೆಡ್ ಲ್ಯಾಂಪ್ ಲಿವರ್ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ವೈಪರ್ ಫಂಕ್ಷನಿಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಇದಕ್ಕೆ ಇಂಟರ್ಮೀಡಿಯೇಟ್ ಫಂಕ್ಷನ್ ಸಹ ಬರುತ್ತೆ. ಸ್ಟೇರಿಂಗಿಗೂ ಲೆದರ್ ರ್ಯಾಪ್ ಕೊಟ್ಟಿರುವಂಥದ್ದು ನೋಡ್ಬೋದು. ಬೇಸಿಕ್ಲಿ ಸ್ಟೇರಿಂಗ್ ಕವರ್ ಅಂತಲೂ ಅನ್ಬೋದು. ಬಟ್ ಸೀಟ್ ಕವರ್ ಏನಿದೆ, it's way cushion ಸ್ನೇಹಿತರೆ. ಲಾಂಗ್ ಡ್ರೈವ್ಸ್ಗಳಿಗೆಲ್ಲ ತುಂಬ ಕಂಫರ್ಟ್ ಅಂತ ಅನ್ಸುತ್ತೆ. ಕೂತ್ ನೋಡಿದ್ನಲ್ಲ, ಸಖತ್ ಕಂಫರ್ಟ್ ಇದೆ. ಡೆಡ್ ಪೆಡಲ್ ಸಹ ಕೊಟ್ಟಿದ್ದಾರೆ, ನೋಡ್ಬೋದು ಅದನ್ನ ನೀವು. ಸೊ that ನಿಮ್ಮ ಕಾಲ್ ರೆಸ್ಟ್ ಮಾಡಲಿ ಅನ್ನೋದಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ಬಾನೆಟ್ ಓಪನ್ ಮಾಡೋಕ್ಕೆ ಲಿಡ್ ಕೊಟ್ಟಿದ್ದಾರೆ. ಸೀಟ್ ಬಂದು it's four way adjustable ಸ್ನೇಹಿತರೆ. ಲೈಕ್ ಫ್ರಂಟ್ ಬ್ಯಾಕ್ ಮೂವ್ ಮಾಡ್ಬೋದು ಮತ್ತೆ ರಿಕ್ಲೈನ್ ಮಾಡ್ಬೋದು. ಇವಾಗ ಇನ್ನೇನು ನೋಡ್ತಾ ಇದ್ದೀರಾ ನೀವು ಇಲ್ಲಿ ಸ್ಕಫ್ ಪ್ಲೇಟು, ಇದು ಕೂಡ ಪಾರ್ಟ್ ಆಫ್ ಆಕ್ಸೆಸರೀಸೇ. ಮುಂದ್ಗಡೆಗೆ ಮಾತ್ರ ಅಲ್ಲ, ಇವನ್ ಹಿಂದ್ಗಡೆಗೂ ಸಹ ಕೊಟ್ಟಿರೋಂಥದ್ದು ನೋಡ್ಬೋದು. Scuff plate it's not illuminated, steel ಟೈಪಲ್ಲಿ ಏನೋ ಕೊಟ್ಟಿದ್ದಾರೆ. ಕೀ ತೋರಿಸಿಲ್ಲ ಅಲ್ವಾ ನಿಮಗೆ? ಕೀ ತೋರಿಸ್ಬಿಡ್ತೀನಿ ನೋಡಿ ನಿಮಗೆ. ಕೀ ಇದೆ ಸ್ನೇಹಿತರೆ. ಹಿಂದ್ಗಡೆ ಮಾರುತಿ ಸುಜುಕಿ ಲೋಗೋ ಬರುತ್ತೆ, ಮುಂದ್ಗಡೆ ಲಾಕು ಮತ್ತು ಅನ್ಲಾಕಿ ಕೊಟ್ಟಿದ್ದಾರೆ. ಸ್ಪೇರ್ ಕೀ ಕೂಡ ಅದೇ ಥರನೇ ಇದೆ. ಸ್ಟೇರಿಂಗಿಗೆ ಬಂದರೆ ಬರೀ ಟಿಲ್ಟ್ ಫಂಕ್ಷನ್ ಒಂದೇ ಇದೆ, ಟೆಲಿಸ್ಕೋಪಿಕ್ ಕೊಟ್ಟಿಲ್ಲ. ಆ್ಯಂಡ್ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ ಸಹ ಬರುತ್ತೆ. ಟಾಪ್ ಎಂಡ್ಗೆ ಹೋದರೆ ವಾಯ್ಸ್ ಕಮಾಂಡ್ ಸಹ ಬರುತ್ತೆ. ಕಾರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ, ಡ್ರೈವರು ಮತ್ತು ಕೋ ಡ್ರೈವರು ಎರಡು ಬರುತ್ತೆ. Instrument cluster actually it's way basic ಸ್ನೇಹಿತರೆ. ಸ್ಪೀಡೋಮೀಟರ್ ಕೊಟ್ಟಿದ್ದಾರೆ, ಅದು ಕೂಡ ಅನಲಾಗೇನೆ. ಆ್ಯಂಡ್ ಇದರಲ್ಲಿ ಟ್ರಿಪ್ ಎ, ಟ್ರಿಪ್ ಬಿ ಮತ್ತು ಓಡೋ ಫಂಕ್ಷನ್ ಬರುತ್ತೆ. ಆ್ಯಂಡ್ ಅದನ್ನ ರಿಸೆಟ್ ಸಹ ಮಾಡ್ಬೋದು, ಅದು ಬಿಟ್ಟರೆ ಇನ್ನೇನು ಬರಲ್ಲ. ಫ್ಯೂಲ್ ಗೇಜ್ ಒಳಗಡೆನೆ ತೋರಿಸುತ್ತೆ. ಅಪಾರ್ಟ್ ಫ್ರಮ್ that ಇನ್ನೇನು ಬರಲ್ಲ. ಅದನ್ನ ರಿಸೆಟ್ ಮಾಡೋಕ್ಕೆ ಮತ್ತು ಬ್ರೌಸ್ ಮಾಡೋಕ್ಕೆ ಇಲ್ಲಿ ಕಡ್ಡಿ ಬರುತ್ತೆ. ಟಾಪ್ ಎಂಡ್ಗೆ ಹೋದ್ರೆ ನಿಮಗೆ ಟ್ಯಾಕೋಮೀಟರ್ ಸಹ ಬರುತ್ತೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಬೇಸಿಕಲಿ ಕೊಟ್ಟಿದ್ದಾರೆ ಝೆಡ್ ಎಕ್ಸ್ ಐಯಲ್ಲಿ. ಲೈಕ್ ಟು ಡಿನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದು. ಎ ಎಮ್ಮು, ಎಫ್ ಎಮ್ಮು ಮತ್ತು ಅಕ್ಸು, ಬ್ಲೂಟೂತ್ ಕಂಪ್ಯಾಟಿಬಿಲಿಟಿ ಬರುತ್ತೆ. ಅದು ಬಿಟ್ಟರೆ ಇನ್ನೇನು ಬರಲ್ಲ. ಹಿಂದ್ಗಡೆ ಎರಡು ಪಾರ್ಕಿಂಗ್ ಸೆನ್ಸರ್ಸ್ ಇರೋದ್ರಿಂದ ರಿವರ್ಸ್ ಹಾಕಿದಾಗ ಸೌಂಡ್ ಮಾತ್ರ ಬರ್ತಾ ಇರುತ್ತೆ. ತುಂಬ ಹತ್ರ ಬಂದಾಗ ಬೀಪಿಂಗ್ ಲೆವೆಲ್ ಒಂದು ಚೇಂಜ್ ಆಗ್ತಾ ಹೋಗುತ್ತೆ. ಇಲ್ಲಿ ಹಜಾರ್ಡ್ ಬಟನ್ ಕೊಟ್ಟಿದ್ದಾರೆ. ಮ್ಯಾನ್ಯುವಲ್ ಏರ್ ಕಂಡೀಷನಿಂಗ್ ಬರುತ್ತೆ ಈ ಕಾರಲ್ಲಿ. ಇಲ್ಲಿ ಟ್ವೆಲ್ ವೋಲ್ಟ್ ಪೋರ್ಟ್ ಕೊಟ್ಟಿದ್ದಾರೆ, ನೋಡ್ಬೋದು ಅದನ್ನ ನೀವು. ಸಣ್ಣ ಸ್ಟೋರೇಜ್ ಸ್ಪೇಸ್ ಸಹ ಕೊಟ್ಟಿದ್ದಾರೆ. ಸ್ಟೈಲಿಂಗ್ ಕಿಟ್ ಅಂತ ಹೇಳಿದ್ನಲ್ಲ, ನೋಡ್ಬೋದು, ಅದನ್ನು ಸಹ ಇಲ್ಲಿ ಸೆಂಟ್ರಲ್ ಕನ್ಸೋಲ್ ಸುತ್ತ ಹಾಕಿದ್ದಾರೆ. ಆ್ಯಂಡ್ ಫೈವ್ ಸ್ಪೀಡ್ ಮ್ಯಾನ್ಯುವಲ್ ಬರುತ್ತೆ. ಹ್ಯಾಂಡ್ ಬ್ರೇಕ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಕಬಿ ಹೋಲ್ ಕೊಟ್ಟಿದ್ದಾರೆ. ಲೈಕ್ ಆಲ್ಮೋಸ್ಟ್ ಸ್ವಲ್ಪ ಡೀಪ್ ಇದೆ, so that one litre bottle ಆರಾಮಾಗಿ ಇಟ್ಕೋಬೋದು. ಸೊ that ಎಲ್ಲೂ ಫೌಲ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ಕೆಳಗೆ ಕೊಟ್ಟಿದ್ದಾರೆ. That's one thoughtful thing ಅಂತಲೇ ಹೇಳ್ಬೋದು. Manual dimming I R V M ಬರುತ್ತೆ. ಇಲ್ಲಿ ಸ್ಟ್ರ್ಯಾಪ್ ಕೊಟ್ಟಿದ್ದಾರೆ ಸನ್ಶೇಡಲ್ಲಿ, ಲೈಕ್ ಟೋಲ್ ರೆಸಿಪ್ಟ್ಸ್ ಏನಾದ್ರು ಇಟ್ಕೋಬೋದು. ಬಟ್ ಈ ಕಡೆಗೆ ಮಿರರ್ ಬರುತ್ತೆ, ಫ್ರಂಟ್ ಕ್ಯಾಬಿನ್ ಲ್ಯಾಂಪ್ ಬರುತ್ತೆ. ಗ್ಲೋ ಬಾಕ್ಸಿಗೆ ಬಂದರೆ glove box actually it's quite small ಸ್ನೇಹಿತರೆ. ಲೈಕ್ ನಿಮ್ಮ ಡಾಕ್ಯುಮೆಂಟ್ಸ್ ಅಥವಾ ಒಂದು ಸಣ್ಣ ಸಣ್ಣ ಪೇಪರ್ಸ್ ಇಟ್ಕೊಳ್ಳೋಷ್ಟು ಸಫಿಷಿಯಂಟ್ ಸ್ಪೇಸ್ ಈ ಗ್ಲೋ ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಈ ಕಾರ್ಲಿ ಡೋರ್ ಅಜರ್ ವಾರ್ನಿಂಗ್ ಎಲ್ಲ ಬರುತ್ತೆ. ಎಕ್ಸಾಕ್ಟ್ ಆಗಿ ಯಾವ ಸೈಡ್ ಡೋರ್ ಓಪನ್ ಆಗಿದೆ ಅನ್ನೋದನ್ನ ತೋರಿಸುತ್ತೆ. ಇದು ಬಂದು ಇಂಜಿನ್ ಬೇಸ್ ಸ್ನೇಹಿತರೆ. Actually it's quite compact. One litre engine ಏನಿದೆ ಝೋನು, ಅದಕ್ಕೇನೆ ಒನ್ ಪಾಯಿಂಟ್ ಟೂ ಲೀಟರ್ ಸಹ ಫಿಟ್ ಮಾಡಿದ್ದಾರೆ. ಆಲ್ಮೋಸ್ಟ್ ಇಂಜಿನಲ್ಲಿ ಏನು ಸ್ಪೇಸಿಂಗೇ ಇಲ್ಲ, ಅಷ್ಟು ನೀಟಾಗಿ ಎಲ್ಲಾನು ಪ್ಲೇಸ್ ಮಾಡಿದ್ದಾರೆ ಮಾರುತಿ ಸುಜುಕಿನವರು. ಇದು ಬಂದು one point two litre engine.
Eighty two B H P power ಮತ್ತು hundred and thirteen N M ಅಷ್ಟು ಟಾರ್ಕ್ನ ಪ್ರೊಡ್ಯೂಸ್ ಮಾಡುವಂಥ ಇಂಜಿನು. ಆ್ಯಂಡ್ ಬಾನೆಟಲ್ಲಿ ಯಾವುದೇ ಥರದ ಇನ್ಸುಲೇಷನ್ ಕೊಟ್ಟಿಲ್ಲ. ಸ್ಮಾಲ್ ಕಾರ್ಗೆ ಈ one one point two litre engine it's way too much ಅಂತಲೇ ಹೇಳ್ಬೋದು. Because ಅಂತ ಏನು ಟೂ ಹೆವಿ ಕಾರ್ ಅಲ್ಲ. ಸೊ ಈ ಒನ್ ಪಾಯಿಂಟ್ ಟೂ ಲೀಟರ್ ಇಂಜಿನ್ಗೆ ಸಖತ್ತಾಗಿ ನುಗ್ಗತ್ತೆ ಅಂತಲೇ ಹೇಳ್ಬೋದು. ಸೇಫ್ಟಿ ಫೀಚರ್ಸ್ ವೈಸ್ ಏನೇನೆಲ್ಲ ವ್ಯಾಗ್ನಾರಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು ಅದನ್ನ ನೀವು. ಕನ್ಸಿಡ್ರಿಂಗ್ this price point ಏನೇನೆಲ್ಲ ಈ ಕಾರಲ್ಲಿ ಫೀಚರ್ಸ್ಗಳು ಆಫರ್ ಮಾಡಿದ್ದಾರೆ, it's quite okay ಅಂತಲೇ ಹೇಳ್ಬೋದು. ತೀರಾ ಒಂದು ವರ್ಸ್ ಲೆವೆಲ್ ಅಂತೂ ಇಲ್ಲ. Safety features wise it's okay price ಪಾಯಿಂಟ್ಗೆ. ನಿಮಗೆ ಆಕ್ಸೆಸರೀಸ್ದು ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ list. This is the accessories list ಸ್ನೇಹಿತರೆ, ನೋಡ್ಬೋದು. ಆಲ್ಮೋಸ್ಟ್ ಈ ಕಾರಲ್ಲಿ ಹದಿನಾರು ಆಕ್ಸೆಸರೀಸ್ ಹಾಕಿದ್ದಾರೆ. ಸೊ ಅದ್ರ ವರ್ತ್ ಒಂದು ಐವತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ಸ್ನೇಹಿತರೆ. ಈ ಸ್ಟೈಲಿಂಗ್ ಕಿಟ್ ಅಂತ ಹೇಳಿದ್ನಲ್ಲ, ಅದ್ರದ್ದೇ ಪಾರ್ಟ್ ಆಫ್ ಇದೆಲ್ಲ ಇರುವಂಥದ್ದು. ಬಟ್ ಈ ಹೋಲ್ ಕಿಟ್ ತೊಗೋತೀನಿ ಅಂತಂದರೆ ನೀವು ಬರೀ ಡಿಸ್ಕೌಂಟ್ ಹೋಗಿ ನಲವತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತಾಗತ್ತೆ ಸ್ನೇಹಿತರೆ. I hope you guys enjoyed this vlog ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಅಂಟಿಲ್ then ಸರ್ವೇ ಜನ ಸುಖಿನೋ ಭವಂತು. ಪೀಸ್.